ಕ್ವೆನ್ ಕೇಳ್ತಾರೆ ನಾನು ಹೇಳ್ಬೇಡ ಮೆಸೇಜ್ ಅಷ್ಟೇ ನಾವು ನಮ್ಮ ಎ ಸಿ ಸಿ ಸೆಕ್ರೆಟರಿ ಆದ ಅಭಿಷೇಕ್ ದತ್ಜಿಯವರು ನಮ್ಮ ಕಳೆದ ಹದಿನಾರನೇ ತಾರೀಕು ನಾವೇನು ಏನು ಚೋರಿ ಕಾರ್ಯಕ್ರಮ ಮಾಡಿದ್ವಿ ಭಾಳ ಯಶಸ್ವಿಯಾಗಿ ನಡೀತು ಅನ್ನೋದು ಮೆಸೇಜ್ ಅವ್ರಿಗೆ ಇಲ್ಲಿಂದ ಶಿಡ್ಲಿಗಡದಿಂದ ಡೆಲ್ಲಿವರೆಗೂ ಮುಟ್ಟಿದೆ ಆವತ್ತಿನ ಮಾಡಿರೋಂಥ ವೋಟ್ ಚೋರಿ ಕಾರ್ಯಕ್ರಮ ಕಾಂಗ್ರೆಸ್ನ ಒಂದು ಇದು ಕಿಚ್ಚು ಅಲ್ಲಿ ತನಕ ಮುಟ್ಟಿದೆ ಅವ್ರು ಹೇಳಿದ್ರು ಅಪ್ರಿಷಿಯೇಟ್ ಮಾಡಿದ್ರು ಹಿಂದೆ ಡಿಜಿಟಲ್ ಮೆಂಬರ್ಶಿಪ್ಪಲ್ಲೂ ಕಾಂಗ್ರೆಸ್ ಪಕ್ಷ ಶಿಡ್ಲಿಗಡದಿಂದ ಎರಡನೇ ಹೈಯೆಸ್ಟ್ ಸ್ಟೇಟಲ್ಲಿ ಮಾಡಿದ್ದೀರಿ ಇವತ್ತು ಭಾಳ ದೂರಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಿಂತ ಎಲ್ಲ ತಾಲೂಕುಗಳಿಗಿಂತ ನಿಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಜನ ಸೇರಿ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿದ್ದೀರಿ ಅದಕ್ಕೆ ಅಭಿನಂದನೆಗಳು ಸಲ್ಲಿಸಬೇಕು ಅನ್ನೋ ಮಾತನ್ನು ಹೇಳ್ಬಿಟ್ಟು ಇವತ್ತು ನಾನು ಬರ್ತಾಯಿದ್ದೀನಿ ನಮಗೆ ಆಗ್ನೇಯ ಕ್ಷೇತ್ರದ ಪದವೀಧರ ಇದ್ರದ್ದು ಒಂದು ಚುನಾವಣೆಯ ಬಗ್ಗೆ ಕೂಡ ನಾನು ಒಂದು ಪೂರ್ವಭಾವಿಯಾಗಿ ಇವತ್ತು ಮಾತು ಹೇಳಬೇಕು ಅಂತ ಬಂದಿದ್ದೀರಿ ಇವತ್ತು ಆ ಬಂದಾಗ ಅವರು ಕೂಡ ತಿಳಿಸಿದ್ದಾರೆ ಇವತ್ತು ನಮ್ಮ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ರಾಜ್ಯದ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಅವರು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು ಹಾಗೂ ನಮ್ಮ ಎಲ್ಲ ಕ್ಯಾಬಿನೆಟ್ ಮ್ಯಾಕ್ಸಿಮಮ್ ಕ್ಯಾಬಿನೆಟ್ ಮಿನಿಸ್ಟರ್ಸು ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೀನಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಒಟ್ಟಾರೆ ಹತ್ತು ಹನ್ನೊಂದು ಸಾವಿರಕ್ಕೂ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ ಅದರ ವಿಚಾರವಾಗಿ ಒಂದು ಪೂರ್ವಭಾವಿ ಸಭೆ ಹಾಗೂ ಇವತ್ತು ನಮ್ಮ ಎ ಸಿ ಸಿ ಸೆಕ್ರೆಟರಿ ಅವರು ಅವಶಕ್ದವರು ಬಂದವರಿಗೆ ಅವ್ರಿಗೆ ಒಂದು ಸಣ್ಣ ಸನ್ಮಾನ ಕೂಡ ಇಟ್ಕೊಂಡಿದ್ವಿ ಅದ್ರ ಜೊತೆಗೆ ನಮ್ಮ ಕೇಶವರೆಡ್ಡಿ ಡಿಸ್ಟಿಕ್ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ದರು ಅವರು ಒಂದು ಸಣ್ಣ ಸತ್ಕಾರ ಸ್ವೀಕಾರ ಮಾಡಿದ್ರು ಅವರು ಒಂದೇ ಮೆಸೇಜ್ ಕೊಟ್ಟೋದ್ರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಬೇಡ ಶಿಂಗ್ಲಗಢ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಗೊಂದಲ ಬೇಡ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ ಕಾಂಗ್ರೆಸ್ನಲ್ಲಿ ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪ್ರೋಟೋಕಲ್ಸ್ ಇರುತ್ತೆ ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ಸ್ ಕಾಂಗ್ರೆಸ್ ಅಭ್ಯರ್ಥಿ ಅನ್ಸೋತಿರ್ಲಿ ಗೆದ್ದಿರ್ಲಿ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ ಅವ್ರ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಇರ್ಬೋದು ಯಾವುದೇ ಚುನಾವಣೆ ಇರ್ಬೋದು ಅವ್ರ ನೇತೃತ್ವದಲ್ಲಿ ನಡಿಬೇಕು ಅನ್ನೋ ಮಾತನ್ನು ಹೇಳಿದ್ರು ಲಾಸ್ಟ್ ಟೈಮ್ ಇಲ್ಲಿ ನಮ್ಮಲ್ಲಿ ಏನಾಗಿ ಓಟ್ ಕಾರ್ಯಕ್ರಮ ನಾವು ಒಂದು ಆರ್ಗನೈಸ್ ಮಾಡಿ ಹದಿನಾರನೇ ತಾರೀಕು ಮಾಡಬೇಕು ಅಂತ ಅದಕ್ಕೆ ಮುಂಚಿತವಾಗಿ ಕುಟುಂಬ ಜಿಲ್ಲನವರು ನಮ್ಮಲ್ಲಿ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಿದ್ರು ಅವ್ರೇನು ಮಾಡಿದ್ರು ನಮ್ಮದು ನಿಯಮ ಮಾಡಬೇಕು ಅಂತ ವಿಥೌಟ್ ನಮ್ಮ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅಂದರೆ ಕಾಂಗ್ರೆಸ್ ಪಕ್ಷದ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅವರೊಂದು ಕಾರ್ಯಕ್ರಮ ಮಾಡಿಬಿಟ್ಟಿದ್ರು ಅದರ ವಿಚಾರವಾಗಿ ಇವತ್ತು ಎ ಸಿ ಸಿ ಸೆಕ್ರೆಟರಿ ಅವ್ರ ಮುಂದೆ ನಾವು ಇಬ್ಬರು ಚರ್ಚೆ ಮಾಡಿದ್ವಿ ಚರ್ಚೆ ಮಾಡಿದಾಗ ಎ ಸಿ ಸಿ ಸೆಕ್ರೆಟರಿ ನಾನು ಕೇಳಿದೆ ನೀವು ಇವತ್ತು ಗೊಂದಲ ಆಗ್ತಾ ಇರೋದು ಇಲ್ಲಿ ನಮ್ಮ ಒಂದು ಗೊಂದಲ ಆಗ್ತಾ ಇರೋ ಉದ್ದೇಶ ಏನು ಅಂತಂದ್ರೆ ನಿಮ್ಮಲ್ಲಿ ಕೇಳ್ತಿದ್ದಾರೆ ಏನಂತಂದ್ರೆ ನೀವು ನೀವೇ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಪುಟ್ಟು ಅವರು ಪ್ರೆಸ್ ಮೀಟ್ ಕೊಟ್ಟರು ಏನಂತ ಎ ಸಿ ಸಿ ಅಧ್ಯ ಸೆಕ್ರೆಟರಿ ಆದೇಶದ ಮೇರೆಗೆ ನಾನು ಇಲ್ಲಿ ಒಂದು ಹೋಚೋರಿ ಕಾರ್ಯಕ್ರಮ ಮಾಡ್ತಿದ್ದೀನಿ ಅನ್ನೋ ಒಂದು ಹೇಳಿದ್ರು ನೀವು ಹೇಳಿದ್ರೆ ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು ಏ ಐ ಹಾವ್ ನಾಟ್ ಕೋಲ್ಡ್ ಎನಿಥಿಂಗ್ ಬೈ ಯು ನಾನು ನಿನ್ಗೆ ಇಲ್ಲ ನೀನು ಹೆಂಗ್ ನೀನು ಅದನ್ನ ಮಾಡಬಾರ್ದು ಕಾಂಗ್ರೆಸ್ ಪಕ್ಷದ ಈ ರೀತಿ ಸಿದ್ಧಾಂತಗಳು ಉಲ್ಲಂಘನೆ ಮಾಡಬಾರ್ದು ನಾನು ನಿನ್ಗೆ ಹೇಳಿಲ್ಲ ನೀನು ಹೆಂಗೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಕೂಡ ಹೇಳಿದ್ರು ಆದರೆ ಒಟ್ಟಿಗೆ ಹೇಳಿದ್ರು ಒಂದು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟರು ಏನಂತಂದರೆ ಇವತ್ತು ಹೇಳ್ತಾ ಇದ್ದೀನಿ ಯಾವುದೇ ಕಾರ್ಯ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತ ಇದೆ ಪಕ್ಷದ ಶಿಷ್ಟಾಚಾರ ಇದೆ ಅದನ್ನು ಉಲ್ಲಂಘನೆ ಮಾಡೋ ಕೆಲಸ ಮಾಡಬಾರ್ದು ಏನಪ್ಪ ಶಿಷ್ಟಾಚಾರ ಅಂತಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಇರಲಿ ನಮ್ಮ ಎಮ್ ಎಲ್ ಎ ಇರಲಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇರಲಿ ನಾಲ್ಕು ಪ್ರೆಸಿಡೆಂಟ್ಸ್ ಇರಲಿ ಅಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಅವರ ಒಂದು ಇದನ್ನು ತಗೊಂಡೇ ಬೇರೆ ಏನೇ ಕೆಲಸಗಳು ಮಾಡಬೇಕಾಗ್ಲಿ ಮಾಡಬೇಕಾಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ಅವ್ರು ಹೇಳಿದ್ದಾರೆ ಮುಂದೆ ಯಾವುದೇ ಥರದ ಪಕ್ಷ ಶಿಷ್ಟಾಚಾರನೇನಿದೆ ಅದನ್ನು ಉಲ್ಲಂಘನೆ ಮಾಡ್ಬೋದು ಅಂತ ಸ್ಟ್ರಿಕ್ಟ್ಲಿ ಅವ್ರು ಹೇಳೋಗಿದ್ದಾರೆ ಬರುವಂಥ ಚುನಾವಣೆಗಳು ಕೂಡ ಅವ್ರ ಇನ್ಸ್ಟ್ರಕ್ಷನ್ ಕೂಡ ರಾಜೀವ್ ನೇತೃತ್ವದಲ್ಲೇ ನಡೀಬೇಕು ಈಗ ಫಸ್ಟ್ ಇವಾಗ ಆಗ್ನೇಯ ಕ್ಷೇತ್ರದ ಪದವೀಧರ ಕ್ಷೇತ್ರದ ಚುನಾವಣೆ ಇದೆ ಅದು ಕೂಡ ನಿಮ್ಮ ನೇತೃತ್ವದಲ್ಲಿ ನಡೀಬೇಕು ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ಸಲ್ಲಿ ಯಾರೋ ವಿರೋಧ ಮಾಡಿದ್ದೇವ್ರು ಯಾರು ಬಿ ಜೆ ಪಿ ಅವರು ಇರಲಿ ಜೆ ಡಿ ಎಸ್ ಅವರು ಇರಲಿ ಪಕ್ಷಕ್ಕೆ ಬಂದು ಸೇರ್ಪಡೆ ಆದರೆ ಆಹ್ವಾನ ಮಾಡ್ತೀವಿ ಹಂಗಂದ್ಬಿಟ್ಟು ಆಹ್ವಾನ ಮಾಡ್ತೀವಿ ಅಂದ್ಬಿಟ್ಟು ನಮ್ಮಲ್ಲಿ ಇಲ್ಲಿರುವಂಥ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಲಿ ಮುಖಂಡರು ಇರಲಿ ನಾಯಕರನ್ನಿರಲಿ ಅವ್ರನ್ನ ನಾನು ನಮ್ಮ ಡಿ ಕೆರ್ಣ್ರು ಹೇಳಿದ್ರು ಪಕ್ಷದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ರು ನನ್ನ ಜೊತೆ ಅವರಿದ್ದಾರೆ ಇಬ್ಬರಿದ್ದಾರೆ ನಿಂಬೇರೋದನ್ನ ನಾನು ಮಾಡಕ್ಕೆ ಹೋದರೆ ಸರಿ ಇರಲ್ಲ ಪಕ್ಷದಲ್ಲಿ ಸ್ಟ್ರಿಕ್ಟ್ಲಿ ಆಕ್ಷನ್ ತಗೋತೀವಿ ಅಂತ ಮಾತು ಹೇಳಿದ್ರು ಇವತ್ತು ಅಭಿಷೇಕ್ ದತ್ತವರು ಕೂಡ ಅದೇ ಮಾತನ್ನು ಹೇಳೋಗಿದ್ದಾರೆ ಹಂಗಾಗಿ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ ರಾಷ್ಟ್ರೀಯ ಪಕ್ಷ ಅವರ ಆದ ಸಿದ್ಧಾಂತಗಳಿದೆ ಹಂಗಾಗಿ ಎಲ್ಲ ಕಾಂಗ್ರೆಸ್ ಪಕ್ಷ ಅಂತಂದರೆ ಇವತ್ತು ದಿನಕ್ಕೆ ಇಲ್ಲಿ ರಾಜೀವ್ ಗೌಡ

ಸೆಕ್ರೆಟರಿ ಅವರು ಅಭಿಷೇಕವರು ತಿಳಿಸೋದರೆ ಹಾಗಾಗಿ ಇವತ್ತು ಕಾರ್ಯಕ್ರಮ ಏನು ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಸಿ ಎಂ ಡಿ ಸಿ ಎಂ ಬರ್ತಾ ಇರೋ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲರೂ ಕೂಡ ನಾವು ಸಿದ್ಧರಾಗಿದ್ದೀವಿ ಆ ಕಾರ್ಯಕ್ರಮ ಮಾಡೋದಕ್ಕೆ ನಾವೆಲ್ಲರೂ ಪಣ ಕೊಡ್ತೀವಿ ಅನ್ನೋ ಮಾತು ಹೇಳ್ತೀವಿ ಅದರ ಒಟ್ಟಿಗೆ ಈ ಬರ್ತಾ ಇರುವಂತಹ ಚುನಾವಣೆಗಳೇನಿದೆ ನಮ್ಮಲ್ಲಿ ಈಗಾಗಲೇ ಕೆಎಂ ಡೈಲಿ ಎಲೆಕ್ಷನ್ಸ್ ಅನೌನ್ಸ್ ಆಗಿದೆ ಫೆಬ್ರವರಿ ಒಂದನೇ ತಾರೀಕು ಅದು ಕೂಡ ನಮ್ಮ ನೇತೃತ್ವದಲ್ಲಿ ನಡೆಸಬೇಕು ಅನ್ನೋ ಮಾತನ್ನು ಕೂಡ ಸೆಕ್ರೆಟರಿ ಅವರು ಹೇಳೋಗಿದ್ದಾರೆ ಬರುವ ಸ್ಥಳೀಯ ಚುನಾವಣೆ ಅಂದರೆ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ನಗರಸಭಾ ಚುನಾವಣೆಗೆ ಯಾವುದೇ ಇರಲಿ ಅದು ಅಫಿಷಿಯಲ್ ಕ್ಯಾಂಡಿಡೇಟ್ ಮುಖಾಂತರನೇ ಬ್ಲಾಕ್ ಪ್ರೆಸಿಡೆಂಟ್ ಮುಖಾಂತರನೇ ನಡೆಯುತ್ತೆ ಅನ್ನೋ ಒಂದು ಮೆಸೇಜ್ ಕೂಡ ಕೊಟ್ಟೋಗಿದೆ ಅದನ್ನ ಎಲ್ಲ ನಮ್ಮ ಕೆಲವೊಂದು ಮುಖಂಡಗಳು ಕೂಡ ಇದ್ರು ಆ ಮುಖಂಡರು ಹೇಳಿದಂತೆ ನಮ್ಮ ಎ ಸಿ ಸಿ ಸೆಕ್ರೆಟರಿ ಅವರು ಹೇಳಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ದಾರೆ ಅಫಿಷಿಯಲ್ ಕ್ಯಾಂಡಿಡೇಟ್ ಅಂದರೆ ರಾಜೀವ್ ಗೌಡರು ರಾಜೀವ್ ಗೌಡರ ನೇತೃತ್ವದಲ್ಲಿ ಎಲ್ಲ ನಡೀಬೇಕು ಅನ್ನೋ ಮಾತನ್ನು ಕೂಡ ಪಕ್ಷೇತರು ತಿಳಿಸಿದ್ದಾರೆ ಹಂಗಾಗಿ ಬೇರೆ ಮಾತೇ ಇಲ್ಲ ಏನೇ ಇರಲಿ ಪಕ್ಷದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ಮೂವತ್ತು ದಿನದಿಂದ ಮರುದಿನದಿಂದನೇ ಪಕ್ಷದಲ್ಲಿ ಗಿರಿ ಕೆಲಸ ಮಾಡ್ತಿದ್ದೀನಿ ಇಲ್ಲಿ ಏನಾಗುತ್ತೆ ಅಂತಂದರೆ ಆಕ್ಸ್ಪಿರಿಯಂಟ್ಸು ನೂರಾರು ಜನ ಬರ್ಬೋದು ಒಂದು ನೂರಾರು ಜನ ಯಾರೇ ಒಂದು ಒಂದು ಪದವಿಗೆ ಪ್ರಯತ್ನ ಮಾಡೋದು ಸಹಜ ಆದರೆ ರಾಜಕ್ಕಾಗತ್ತೆ ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರಿಗೆ ಹೈಕಮಾಂಡಿಂದ ಟಿಕೆಟ್ ಕೊಡ್ತಾರೆ ಅದು ಸಿದ್ಧಾಂತ ಕೂಡ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಸೋತಿದಂಥ ಕ್ಯಾಂಡಿಡೇಟ್ ಡಿಪ್ಯೂಟೆಡ್ ಕ್ಯಾಂಡಿಡೇಟು ಆಕ್ಟಿವ್ ಆಗಿದ್ದರೆ ಇತಿಹಾಸ ಇದೆ ಯಾವುದೇ ಕಾರಣಕ್ಕೂ ಬೇರೆ ಯಾರೇ ಮೂರು ಜನ ಇದ್ದರೂ ಕೂಡ ಟಿಕೆಟ್ ಅವ್ರು ಕೊಡೋದಿಲ್ಲ ಅದು ಉದಾಹರಣೆಗಳು ಕೂಡ ಇದೆ ಹಂಗಾಗಿ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀವಿ ಹಂಡ್ರೆಡ್ ಪರ್ಸೆಂಟ್ ಟಿಕೆಟ್ ಬರೋದರಲ್ಲಿ ನೂರು ನೂರು ಗ್ಯಾರಂಟಿಯನ್ನು ಮಾತ್ರ ಕೂಡ ಹೇಳ್ತೀನಿ ನನ್ನ ನೇತೃತ್ವದಲ್ಲೇ ಚುನಾವಣೆಗಳು ಎದುರಿಸಬೇಕು ಅನ್ನೋ ನನ್ನ ಎ ಸಿ ಸಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದೇ ರೀತಿ ಕೆ ಪಿ ಸಿ ಸಿ ನಲ್ಲಿ ವಿತ್ ರೈಟಿಂಗಲ್ಲಿ ಮಾಡಿದ್ದಾರೆ ಹಾಗಾಗಿ ಮುಂದಿನ ದಿನದಲ್ಲೂ ಕೂಡ ಹಂಡ್ರೆಡ್ ಟೆಂಡ್ರೆಡ್ ಪರ್ಸೆಂಟು ರಾಜೀವ್ ಅವ್ರನ್ನೇನೆಲ್ಲ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಮಾತ್ರ ಕೊಟ್ಟಿದ್ದಾರೆ ಹಾಗಾಗಿ ಜವಾಬ್ದಾರಿ ಕೊಟ್ಟದ್ದು ನಡೆಸ್ಕೊಂಡು ಹೋಗ್ತೀನಿ ಅಂತ ಮಾತ್ರ ಅಷ್ಟು ಇಲ್ಲಿ ಅವ್ರಿಗೆ ಕೆಲವು ಅಲ್ಲ ಕೆಲವು ಇದರಲ್ಲಿ ಸ್ವಲ್ಪ ತೊಂದರೆ ಅವ್ರಿಗೇನೋ ಗೊಂದಲ ಇತ್ತು ಆ ಗೊಂದಲ ಆ ವಿಷಯದಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ ಕೆ ಬಿ ಸಿ ಸಿಯಿಂದ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟ ನಂತರ ಅವ್ರು ಏನಾಗಿದೆ ಕಳೆದ ನಾವು ಇನ್ನಾಗೆಲ್ಲ ಜೊತೆ ಬಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಅವ್ರು ಭಾಗಿಯಾಗಕ್ಕಾಗುತ್ತೆ ಯಾಕೆ ಅಂತಂದರೆ ಅವರು ರಾಷ್ಟ್ರದ ಇದು ರಾಜ್ಯದ ನಾಯಕರು ರಾಜ್ಯದ ರಾಜ್ಯವೆಲ್ಲ ನೋಡೋದಕ್ಕೆ ತುಂಬ ಬಿಸಿ ಇರೋದ್ರಿಂದ ಇಲ್ಲಿ ಯಾಕ ಅವ್ರದೇ ಆದ ಒಂದು ಖಾತೆ ಇದೆ ಉಸ್ತುವಾರಿ ಕೂಡ ಏನಾಗುತ್ತೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳಾದಾಗ ಮಾಡ್ತಾ ಇದ್ದಾರೆ ನನಗೂ ಕೂಡ ನಿನ್ನೆ ಫೋನ್ ಮಾಡಿ ತಿಳಿಸಿದ್ದಾರೆ ಈ ಥರ ಸಿ ಎಂ ಕಾರ್ಯಕ್ರಮ ನಡೀತಾ ಇದೆ ಅದಕ್ಕೆ ಭಾಗಿಯಾಗಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋ ಮಾತು ಕೂಡ ಅವ್ರು ಹೇಳಿದ್ದಾರೆ ಖಂಡಿತ ಭಾಗಿಯಾಗ್ತೀನಿ ಅನ್ನೋ ಮಾತು ಹೇಳಿದ್ದೀನಿ ನಮ್ಮಲ್ಲಿ ಕಾರ್ಯಕರ್ತರ ಮುಖಂಡಗಳಲ್ಲಿ ಒಂದು ದೂರು ನೋವಿದೆ ಏನಂದ್ರೆ ಒಂದು ಪೂರ್ವವಾಗಿ ಸಭೆ ಕರಿಬೇಕಿತ್ತು ಅನ್ನೋ ಮಾತನ್ನ ಎಲ್ಲರೂ ಹೇಳ್ತಿದ್ದಾರೆ ಎಲ್ಲಿ ಅಂದ್ರೆ ಸಿಕ್ಕಿಗಢರು ಕರಿಬೇಕಿತ್ತು ನಮ್ಮ ಕಾಂಗ್ರೆಸ್ ಮುಖಂಡಗಳ ನಾಯಕ ಅವರು ಕರಿಬೇಕು ಅಂತ ಮಾತು ಕೇಳಿದ್ದಾರೆ ಖಂಡಿತ ಅದನ್ನ ಎಲ್ಲರೂ ಕೂಡ ಕರೀತಾರೆ ಅನ್ನೋ ಮಾತು ಕೂಡ ಇದೆ ಇಲ್ಲಾದ್ರೂ ನಮ್ಮ ಮೆಸೇಜ್ ಕೊಟ್ಟಿದ್ದಾರೆ ನಾಳೆ ನಾಳೆ ಕೂಡ ಸಮಯ ಇದೆ ಅವರು ಕಾಂಗ್ರೆಸ್ ಮುಖಂಡರು ಕರೆದು ಮೆಸೇಜ್ ಕೂಡ ಕೊಡ್ಬೋದು ಯಾಕಂದ್ರೆ ಎಲ್ಲ ಜವಾಬ್ದಾರಿ ಕೂಡ ಉಸ್ತುವಾರಿ ಮಂತ್ರಿಗಳ ಮೇಲೆ ಹಾಕಿರೋದ್ರಿಂದ ಅವರೆಲ್ಲ ಕಾರ್ಯಗಳ ಬಗ್ಗೆ ನೋಡ್ತಿದ್ದಾರೆ ಖಂಡಿತ ಮತ್ತೆ ಪೂರ್ವವಾಗಿ ಸಭೆ ಕರೆಯೋ ಕರೀಲೂಬಹುದು ಅನ್ನೋ ಮಾತನ್ನು ಕೂಡ ಹೇಳಮನ್ಯಪ್ಪನವರು ಈಗಲೂ ಏನಾರು ಸಿಕ್ಕಿಲ್ಲ ಪಾಪ ನೋಡೋದು ತುಂಬ ಇಷ್ಟಪಡ್ತಾ ಇಲ್ಲ ಅಂತಲ್ಲ ಭೀಮ್ಯಾಪ್ನವರು ಇಲ್ಲಿ ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಂಡು ಕಳಿಸ್ಕೊಂಡ್ ಬಂದಿದ್ದಾರೆ ಅವ್ರಿಗೆ ಇವಾಗ ಏನಾಗಿದೆ ಅಂದರೆ ಅವರ ಆರೋಗ್ಯ ಸರಿ ಇಲ್ಲದ ಕಾರಣ ಪಾಪ ಅವ್ರಿಗೆ ಏನಾಗ್ತಿದೆ ಅಂತಂದರೆ ಅವ್ರನ್ನ ದೇವರು ಇನ್ನೂ ನೂರು ವರ್ಷ ಚೆನ್ನಾಗಿಟ್ಟಿರಲಿ ಅವ್ರಿಗೆ ಅನಾರೋಗ್ಯದ ಕಾರಣ ಅವರೆಲ್ಲೂ ಕಾರ್ಯಕ್ರಮಗಳು ಸರಿಯಾಗಿ ಭಾಗಿಯಾಗ್ತಾ ಇಲ್ಲ ಏನು ಮಾಡ್ತಾ ಇದ್ದಾರೆ ಕೆಲವರು ಹೋಗಿ ಪಾಪ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಹಾಗಾಗಿ ಅವರ ಒಂದು ನೇತೃತ್ವದಲ್ಲಿ ಖಂಡಿತ ಆಶೀರ್ವಾದ ನನಗಿದೆ ಅವರೇನು ಅನ್ನೋದನ್ನ ನನಗೆ ಟಿಕೆಟ್ ಕೊಡ್ತಾರೆ ಅವರೇ ಬಂದವರೇ ಒಂದು ಜನ ಕೂತ್ಕೊಂಡು ಡಿ ಕೆನರ್ ಮನೆಗೆ ಬಂದು ಇವ್ರಿಗೆ ಕೊಡಬೇಕು ಟಿಕೆಟ್ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಹಾಗಾಗಿ ಅವರು ನಮ್ಮ ಜೊತೆ ಇರ್ತಾರೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಅವರು ಬೇರೆಯವ್ರ ಕುಡಿಯನ್ನು ಮಾತನ್ನು ಹೇಳಿದ್ರು ಇಲ್ಲ ನನ್ನ ಕಟ್ಟು ಎಲ್ಲೂ ಮಾಧ್ಯಮಗಳಲ್ಲಿ ಬೇರೆಯವ್ರ ಕುಡಿಯನ್ನು ಮಾತನ್ನು ಅವರು ಹೇಳಲಿಲ್ಲ ಹಾಗಾಗಿ ಅವರೇ ಪರ್ಫಾಮೆನ್ಸ್ ಸೇರಿಸಿರೋದ್ರಿಂದ ಲಕ್ಷ ಕ್ಯಾಂಡಿಡೇಟ್ ಇರಲಿ ಮತ್ತೆ ಹೇಳೋಕ್ಕಾಗ ಲೆಕ್ಕ ಅವ್ರ ನಲ್ವತ್ತು ವರ್ಷಗಳ ಕಾಲ ಇಲ್ಲಿ ಈ ಒಂದು ರಾಜಕೀಯ ಜೀವನ ನಡೆಸಿರೋಂಥವ್ರು ಲಕ್ಷನ್ ಕಟ್ಟಿರುವಂಥವ್ರು ಅವರು ತುಂಬ ಮೆಚ್ಯೂರ್ಡ್ ಪೊಲಿಟಿಷಿಯನ್ ಇರೋದ್ರಿಂದ ಅವ್ರ ಬಾಯಿಂದ ಅವ್ರು ಯಾವತ್ತೂ ಹೇಳೋದಿಲ್ಲ ನಮ್ಮ ಆರಂಭ ಹೇಳೋಕ್ಕೆ ನಾನು ಹೈಕಮಾಂಡ್ಗೆ ನಾವು ಕೆ ಪಿ ಸಿ ಸಿ ಅಧ್ಯಕ್ಷರು ತಂದಿಗೆ ಹೀಗೆ ತಂದಿದ್ದೀವಿ ಅವತ್ತು ಏನು ಹೇಳೋದು ಅಂದ್ರೆ ಅವರು ಕನ್ನಡಕ್ಕೆ ಹೇಳೋದ ಕಾರಣದಿಂದ ಪಾಪ ಅವರಿಗೆ ಕರ್ಕೊಂಡು ಬಂದಿರೋದು ಗೊತ್ತಾಗ್ತಾ ಇಲ್ಲ ವಿಷಯ ಗೊತ್ತಿಲ್ಲ ಆಮೇಲೆ ವಿಷಯ ಗೊತ್ತಾಯಿತು ಗೊತ್ತಾಯ್ತು ಹೇಳಿದ್ರು ಆಮೇಲೆ ನಾನು ಕೇಳ್ಪಟ್ಟಿದ್ದು ಇಲ್ಲಿ ಸರಿಯಾಗಿ ಬಂದಾಗ ಅವ್ರಿಗೆ ಗೊತ್ತಾಗ್ಲಿ ಅಂದ್ರೆ ಅನಾರೋಗ್ಯ ಇದರಿಂದ ಯಾವ ಈ ರೀತಿ ಬೇರೆಯವ್ರು ಬಂದಿದ್ದಾರೆ ಅಂತಂದಾಗ ನಮ್ಗಿದ್ರೆ ನಮ್ಗೆ ಜೊತೆ ಮಾತನ್ನು ಕೂಡ ಹೇಳಿದ್ದಾರೆ ನನಗೆ ಕಿವಿಗೆ ಬಂತು ಡಿ ಕೆಲವರು ಹೇಳಿದ್ರು ಡಿ ಕೆ ಶಿವನವರು ವಿಷಯ ಅನಾರೋಗ್ಯ ಕಾರಣದಿಂದ ಪಾಪ ಅವರಿಗೆ ತೊಂದರೆ ಆಗಿದೆ ಹಾಗಾಗಿ ಅನ್ಯತಾ ಅವರು ಹಿರಿಯರಿದ್ದಾರೆ ಅವರು ಹುಡುಗ ಖರ್ಚು ಮಾತಾಡಿ ಅವ್ರಿಗೆ ಹಿರಿಯನ್ನು ಮಾತಾಡಿದ್ದಾರೆ ಹಾಗಾಗಿ ಅವ್ರು ನಮ್ಗೆ ಗೊತ್ತಿದ್ದಂಗೆ ಅವ್ರ ಆಶೀರ್ವಾದ ಇರುತ್ತೆ ಯಾರು ಕೂಡ ಅವ್ರ ಬಗ್ಗೆ ನಾವು ಅನ್ಯತಾ ಭಾವಿಸೋದು ಬೇಡ